ಕೇಳುದಿಲ್ಲ, ದಯವಿಟ್ಟು ಇಯರ್ಫೋನ್ ಹಾಕಿ ಕಿವಿಗೆ, ಕೇಳ್ತದೆ.
ಮಾನ್ಯ ಅಧ್ಯಕ್ಷರೇ,
ಹೌದು.
ಉತ್ತರ ಪತ್ರಿಕೆಯಲ್ಲಿ ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ
ಮುನ್ನೂರು ಮಂದಿ ಮಾಡಿದ್ರೆ
ಎಷ್ಟು ತಪ್ಪುಗಳಿದ್ದು,
ಕನ್ನಡದಲ್ಲಿ ಮುನ್ನೂರು ಮಂದಿ ಮಾಡಿದ್ರೆ
ಐವತ್ತೊಂಬತ್ತು ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ನೀವು ಹೇಳೋ ಪ್ರಕಾರ ಎಪ್ಪತ್ತೊಂಬತ್ತು ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ.
ಮುಂಚೆ ರಾಮಕೃಷ್ಣ
I am not going to dispute it,
ಕೂತ್ಕೊಂಡು ಮಾತಾಡ್ತಾರೆ, ಹೇಗೆ ಮಾಡೋದು?
the correctness of the numbers.
ನಿಮ್ಮ ಇರಲಿಲ್ಲ,
ಅವ್ರು ಕೊಟ್ಟಿರೋದು ಹೇಳಿದೆ ನಾನು.
ಮಾಡ್ಕೊಂಡು ನಾನು ತಾಲೂಕು ಆಸ್ಪತ್ರೆ ಹೊಸ ಮಾಡ್ಬೇಕಂತ ಕೊಟ್ಟರು.
ತಜ್ಞರ ಸಮಿತಿಯವರು ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ತಪ್ಪುಗಳಿದ್ದಾವೆ ಅಂತ ಹೇಳಿದ್ದಾರೆ.
ಇದೆಲ್ಲ ಮಾತ್ರ ತೆಗೆದವರು ಸೆಪರೇಟ್.
ಎರಡನೇ ಸಾರಿ ಎಕ್ಸಾಮಿನೇಷನ್ ಮಾಡಿದಾಗ ತಜ್ಞರ ಸಮಿತಿ ಮತ್ತೆ ಕಾನ್ಸ್ಟಿಟ್ಯೂಟ್ ಆಗಿತ್ತು.
ಈಗ ಹೆಂಗ್ ಮಾಡಬೇಕು? ಡಿ ಎನ್ ಹಾಕಿದ್ರೆ ಡಿ ಎನ್ ಅವ್ರ ಜೊತೆ
ಅವರು ಆರು ತಪ್ಪುಗಳಿದ್ದಾವೆ, ಗ್ರೇಸ್ ಮಾರ್ಕ್ಸ್ ಕೊಡಿ ಅವ್ರಿಗೆ, ಆರು ತಪ್ಪುಗಳಿಗೂ ಮಾಡಿ ಮಾಡ್ಬಿಟ್ಟಿದ್ದಾರೆ, ಅದನ್ನ ಸರ್ ಮಾಡಿ ಗ್ರೇಸ್ ಮಾರ್ಕ್ಸ್ ಕೊಡಿ ಅಂತ ಹೇಳಿದ್ದಾರೆ ಅಂತ ಅಷ್ಟೇ ಹೇಳಿದ್ದು ನಾನು. ಆಮೇಲೆ ನಾನು
ಹಾಗೆ ಮಾಡ್ತಾರೆ.
ಮಾಡಿ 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 ಒಳ್ಳೇದು.
ಎಲ್ಲೂ ಕೂಡ ಮರುಪರೀಕ್ಷೆ ಮಾಡದೇ ಇಲ್ಲ ಅಂತ ಹೇಳಿಲ್ಲ ನಾನು.
ನೀವು ಈಗ ಒಬ್ಬ ತಾಲೂಕಲ್ಲ
ಇದೇನೋ ಕೊಟ್ಟಿದ್ದಾರೆ ಇಲ್ಲಿ
ಮರುಪರೀಕ್ಷೆ ಮಾಡದೇ ಇಲ್ಲ ಅಂತ.
ಇಪ್ಪತ್ತೈದು, ಇಪ್ಪತ್ತೇಳು,
ಈಗ ಮೊದಲನೇ ಸಾರಿ ನನ್ನ ಗಮನಕ್ಕೆ ಬಂದಾಗ
ಪುತ್ತೂರು ಇಪ್ಪತ್ತೇಳು, ಹಾಂ, ಸುಳ್ಯ.
ಕನ್ನಡದಲ್ಲಿ ಇಷ್ಟೊಂದು ತಪ್ಪುಗಳಾಗಿದ್ದಾವೆ ಭಾಷಾಂತರದಲ್ಲಿ ಅಂತ ನನ್ನ ಗಮನಕ್ಕೆ ಬಂದಾಗ, ಆ ಅಭ್ಯರ್ಥಿಗಳು ನನ್ನ ಗಮನ ನನ್ನ ಗಮನ ಸೆಳೆದಾಗ ನಾನು
ನಿಮ್ಮ ತಾಲೂಕು
ಚೇರ್ಮನ್ ಅನ್ನ ಕರೆದೆ.
ಪ್ರೋಗ್ರಾಮ್ ಆಗಲಿ, ಅದೊಂದು separate.
K P S C chairman ಅನ್ನ ಕರೆದು,
ಹ್ಮ್.
ಪ್ಲಾನ್ ಮಾಡ್ತೇವೆ.
ನೋಡಪ್ಪ, ಇಷ್ಟೊಂದು ತಪ್ಪುಗಳಾಗ್ಬಿಟ್ಟಿದಾವೆ, ನೀವು ನೋಡ್ಕೊಂಡು ಹೆಂಗೆ ಕೂತಿರ್ತೀರಿ ನೀವು ಚೇರ್ಮನ್ ಆದವರು, ಇದು ಯಾರಿಗ ಅನ್ಯಾಯ ಆಗೋದು?
ಫುಲ್ ಫ್ಯಾಮಿಲಿ.
ನಿಮ್ಗೆ ಯಾರಿಗೂ ಅನ್ಯಾಯ ಆಗಲ್ಲ. ಅಲ್ಟಿಮೇಟ್ಲಿ ಯಾರು ಪರೀಕ್ಷೆ ಬರೆದಿರ್ತಾರೆ ಪಾಪ, ಸಾಮಾನ್ಯವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿದಾರಲ್ಲ, ಆ ಅಭ್ಯರ್ಥಿಗಳಿದಾರಲ್ಲ, ಅವರು ಬಡವರ ಕುಟುಂಬದಿಂದ ಬಂದಂಥವ್ರು, ಹಳ್ಳಿಗಾಡಿನಿಂದ ಬಂದಂಥವ್ರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಪರಿಶಿಷ್ಟ ಜಾತಿಯಿಂದ ಬಂದಂಥವ್ರು ಅಂತ ಹೇಳಿದ ಮೇಲೆ ಮರುಪರೀಕ್ಷೆ ಮಾಡೋದು ಮರುಪರೀಕ್ಷೆ ಮಾಡೋದು.
ಓಕೆ.
ಆ ಮರುಪರೀಕ್ಷೆನಲ್ಲೂ ಕೂಡ ತಪ್ಪಾಗಿದೆ ಅಂತೇಳಿ ಬಂದು ನನಗೆ ಭೇಟಿ ಮಾಡಿದ್ದಾರೆ. ನಾನೇನ್ ಹೇಳಿದ್ದೀನಿ, ನಾನು ಮರುಪರೀಕ್ಷೆ ಮಾಡಲ್ಲ ಅಂತ ಹೇಳಿಲ್ಲ, ನಾನ್ ಮಾಡಲ್ಲ ಪರೀಕ್ಷೆನ, ಅಥವಾ ಅವ್ರಿಗೆ ಸೂಚನೆ ಕೊಡಲ್ಲ ಅಂತ ಹೇಳಿಲ್ಲ. ಆದರೆ ಎರಡನೇ ಪರೀಕ್ಷೆ ಆದ್ಮೇಲೆ, ಇದು ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಗೆಜೆಟೆಡ್ ಪ್ರೊಬೇಷನರ್ಸ್ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಅದರಲ್ಲಿ ಇಂಗ್ಲಿಷ್ ಪತ್ ಇಂಗ್ಲಿಷು ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ, ಕನ್ನಡದ ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ ಎರಡು ತರ ಇರ್ತವೆ. ಒಂದು ತರ್ಜುಮೆ ಮಾಡಿರ್ತಕ್ಕಂಥದ್ದು ಕನ್ನಡಕ್ಕೆ ಸರಿ ಇಲ್ಲ, ಅದರಿಂದ ತಪ್ಪುಗಳಿದ್ದಾವೆ, ಅದರಿಂದ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ನಮಗೆಲ್ಲ ಅನ್ಯಾಯ ಆಗ್ತದೆ ಇದು ಅಂತ, ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರು. ಇನ್ the mean while ಎರಡನೇ ತಜ್ಞರ ಸಮಿತಿ ವರದಿ ಕೊಟ್ಟ ಮೇಲೆ, ಶಿಫಾರಸ್ ಮಾಡಿದ್ಮೇಲೆ, ನಾನು ಆರು ತಪ್ಪುಗಳಿದಾವೆ, ಇದನ್ನ ಎಂತದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಲೋಕಾಯುಕ್ತರೇ, ನಾವೆಲ್ಲ ಸರ್ಕಾರ ತಕ್ಕ ಇದಲ್ಲ ಅಲ್ಲ, ಎಂತದು ಲೋಕ ಲೋಕಸೇವಾ ಆಯೋಗ, ಲೋಕಸೇವಾ ಆಯೋಗದವರೇ ಅದನ್ನ ಒಂದು ಪ್ರಿಲಿಮಿನರಿನಲ್ಲಿ ಮೇನ್ ಪರೀಕ್ಷೆಗೆ ಬರ್ರಿ ಅಂತೇಳಿ ಒಂದು ನೋಟಿಫಿಕೇಶನ್ ಮಾಡ್ಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ ಚಾಲೆಂಜ್ ಆಗಿದೆ. ಚಾಲೆಂಜ್ ಆಗಿ ಕೆ ಐ ಟಿನಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಅದನ್ನು ಚಾಲೆಂಜ್ ಮಾಡಿ ಕೆ ಐ ಟಿನವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಮೊನ್ನೆ ಮೊನ್ನೆ ಹತ್ತನೇ ತಾರೀಕಿಗಿತ್ತು ಕೇಸು. ಹತ್ತನೇ ತಾರೀಕು ಅದು ಆರ್ಗ್ಯುಮೆಂಟ್ ಆಗಿ ಪಾರ್ಟರ್ಡ್ ಆಗಿ ನಾಳೆಗೆ ಹೋಗಿದೆ, ಹದಿಮೂರನೇ ತಾರೀಕು ಹೋಗಿದೆ. For further arguments call on thirteen three three thousand twenty two thousand twenty five ಅಂತ ಹೋಗಿದೆ. ಈಗ ನಾನು ಯಾವತ್ತೂ ಕೂಡ ಇದನ್ನ ಕ ಅಧಿಕಾರಿಗಳನ್ನ ವಹಿಸ್ಕೊಂಡ ಮಾತಾಡೋದಾಗ್ಲಿ ಅಥವಾ ಕೆ ಪಿ ಎಸ್ ಸಿನ ವಹಿಸ್ಕೊಂಡು ಮಾತಾಡೋದಾಗ್ಲಿ ಮಾಡಕ್ ಹೋಗಲ್ಲ. ಎಲ್ಲಿ ನ್ಯಾಯ ಇದೆ ಅದಕ್ಕೆ ನ್ಯಾಯಕ್ಕೋಸ್ಕರ ನ್ಯಾಯ ಹೇಳ್ತಕ್ಕಂಥದ್ದು. ಅದಕ್ಕೆ ನಾನು ಏನ್ ಹೇಳಿದ್ದೀನಿ, ಯಾರು ಭಾಷಾಂತರಕಾರರಿದ್ದಾರೆ ಅವ್ರು ತಪ್ಪು ಮಾಡಿದ್ರೆ ಅವರನ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿ ಅಂತ ಹೇಳಿದ್ದೀನಿ. ತಪ್ಪು ಮಾಡಿದ್ರೆ ಅಂತ ಗೊತ್ತಾಗಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕಿ, ಅವ್ರ ಮೇಲೆ ಕ್ರಿಮಿನಲ್ ಪ್ರಾಸಿಕ್ಯೂಟ್ ಕೂಡ ಮಾಡಿ ಅಂತ ಹೇಳಿದ್ದೀನಿ.
ಬರೇ ಭಾಷಾಂತರ ಮಾಡಿದ್ರೆ ಉಪಯೋಗ ಇಲ್ಲ ಸರ್. ಭಾಷಾಂತರಕಾರನ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಯಾರು?
ಅಲ್ಲ, ಇದು ಇದು ನಾನು ಪರ್ಟಿಕ್ಯುಲರ್ ಆಗಿ ಇದು ಹೇಳ್ತಾ ಇದ್ದೀನಪ್ಪ, ಭಾಷಾಂತರ ಮಾಡದವ್ರಿಗೆ ಭಾಷಾಂತರ ಮಾಡದವ್ರಿಗೆ ಬೇರೆಯವರು ತಪ್ಪು ಮಾಡಿದ್ರೆ ಅವ್ರ ಮೇಲೂ ಕ್ರಮ ತಗೋತೀವಿ. ಈಗ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ, ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ. ಅವ್ರ ಮೇಲೆ ತಗೋಣ, ತಗೋಬಾರ್ದು ಅಂತ ಏನಿಲ್ಲ.
ಅಧಿಕಾರ ಕೇಂದ್ರ
ನಾನು ಇದನ್ನ ಯಾಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾಷಾಂತಕಾರರು ಇಂದ ಈಗ ದೋ ಈಗ ಎಲ್ಲ ಮುನ್ನೂರ ಎಂಬತ್ನಾಲ್ಕು ಜನ ಗೆಜೆಟೆಡ್ ಪ್ರೊಬೇಷನರ್ಸ್ ಎಲ್ಲಿ ಆಗಿರೋದು ಏನು ಈ ವಿಷಯ ಪ್ರಸ್ತಾಪ ಆದದ್ದು ಯಾಕೆ ಹೆಚ್ಚಾಗಿ ಕನ್ನಡ ಭಾಷಾಂತರದ್ದಲ್ಲ.
ಪ್ರಕಾರ ಪರಿಶೀಲಿಸಿ.
ತಪ್ಪು ತಪ್ಪುಗಳನ್ನು ಮಾಡಿಬಿಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ಭಾಷಾಂತರ ಮಾಡಿಲ್ಲ.
ಎಕ್ಸೆಸ್ ಹೋಗ್ಬಿಡ್ತದೆ. ಇನ್ನೊಂದ್ಸರಿ ಅದು ಕ್ಲೋಸ್ ಮಾಡಿ ಚೆಕ್ ಮಾಡ್ಕೋದೇ ಹೊರತು
ಅದಕ್ಕೆ ನಾನೇನು ಹೇಳಿದ್ದೀನಿ, ಅವರಿಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ.
ಅನಗತ್ಯವಾಗಿ ಪರ್ಮಿಷನ್
ಏನಂತ ಹೇಳಿದ್ದಾರೆ ಇವರು ಕೆ ಐ ಟಿ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, the tribunal vide order two two thousand twenty five directed the R two K P S C to keep the notification dated twenty nine one two thousand twenty five in abeyance. ಇವರು ಒಂದು ನೋಟಿಫಿಕೇಶನ್ ಮಾಡಿದ್ರಲ್ಲ ಫೈನಲ್ ಪರೀಕ್ಷೆಗೆ ಬರ್ರಿ ಅಂತ, ಆ ಅದು ನೋಟಿಫಿಕೇಶನ್ ಅಬೆಯನ್ಸ್ ನಲ್ಲಿ ಇಟ್ಟಿದ್ದಾರೆ. Accordingly they kept it in abeyance till today. Hence interim direction is extended till next date of hearing. ಇದು ಕೆ I T ಅವರು ಹೇಳಿರೋದು, division bench. For final hearing call on thirty ten three two thousand twenty five ಅಂತ ನಿನ್ನೆಗೆ, ಮೊನ್ನೆಗೆ ಮೊನ್ನೆಯಿಂದ ಇವತ್ತು ನಾಳೆಗೆ ಹೋಗಿದೆ ಕೇಸು. ಈಗ ಎರಡು ಪ್ರಕರಣಗಳಿದ್ದಾವೆ. ಒಂದು ಆ, ಕುಡಿಯ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಪಟ್ಟದ್ದು, ಅದು ಬಿಡಿ, ಅದು ಕೋರ್ಟ್ಗೆ ಹೋಗಿದ್ದಾರೆ.
ನೋಡ್ಕೊಂಡು ಕೋಆರ್ಡಿನೇಟ್ ಮಾಡಕ್ಕೆ ಹೇಳಿ.
ಕೋರ್ಟ್ನವರು, ಹೈಕೋರ್ಟ್ನವರು ನಾವು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ವರೆಗೆ ಏನು ಏನು ಮೆಜರ್ ಏನು ತಗೋಬಾರ್ದು ಅಂತ ಹೇಳಿದ್ದಾರೆ, ತೀರ್ಮಾನಗಳನ್ನು ಏನು ಮಾಡಬಾರ್ದು ಅಂತ ಹೇಳಿದ್ದಾರೆ.
ನಿನ್ನೆ ಇವನು ಪ್ರಪೋಸ್
ಅದು ಕೋರ್ಟ್ ಮುಂದೆ ಇದೆ. ಇದರಲ್ಲಿ ಏನು ಹೇಳಿದ್ದಾರೆ,
ಮುಂದಿನ ದಿವಸ
ನಾವು ನೋಟಿಫಿಕೇಶನ್ ಅನ್ನ ಅಬೇಯನ್ಸ್ ನಲ್ಲಿ ಇಟ್ಟಿದ್ದೀವಿ,
ಅನುದಾನ ಬರ್ಬೇಕಲ್ಲ, ದುಡ್ಡು ಬೇಕಲ್ಲ.
ಮತ್ತೆ ಆರ್ಗ್ಯುಮೆಂಟ್ ಆಗ್ತಾ ಇದೆ.
ಎರಡು ವರ್ಷ
ಕೋರ್ಟ್ನವ್ರು ತೀರ್ಪು ಕೊಡ್ಲಿ, ಕೋರ್ಟ್ನವ್ರು ತೀರ್ಪು ಕೊಡ್ಲಿ.
ಜಿಲ್ಲಾ ಆಸ್ಪತ್ರೆ
ನಾನು I am not afraid of
ಏನು ಮಾಡೋದು
ಈಗ ಎಲ್ಲ
taking any action against anybody.
ಅಲ್ಲಿ ಎರಡು ವರ್ಷದಿಂದ ಏನು ಕೊಡಲಿಲ್ಲ ನಮಗೆ.
ಅದು ಕೊಟ್ಟಿಲ್ಲ.
ತಪ್ಪು ಮಾಡಿದವರು ನೀರು ಕುಡಿಲೇಬೇಕು, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಅವ್ರ ಶಿಕ್ಷೆ ಕೊಡೋಣ.
ರಾಜಕೀಯ
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನೀವೇನ್ ನಿಮ್ ಕಳಕಳಿ ಏನಿದೆ, ನಮಗೂ ಆ ಕಳಕಳಿ ಇದೆ.
ಅದೆಲ್ಲ ಬಿಡಿ.
ಈಗ ಮೆಂಬರ್ಗಳನ್ನ ಪ್ರಾಮಾಣಿಕರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ತಾರೆ.
ಹೋದ್ರು ಕೊಡ್ಲಿ.
ಹ? ಈಗ ನಿಮ್ ಕಾಲದಲ್ಲೂ ಆಗಿದ್ದಾರೆ. ಈಗ ನಿ- ಈಗ ಹದಿನಾರು ಜನ ಇದಾರಲ್ಲ, ಒಂಬತ್ತು ಜನ ನಿಮ್ ಕಾಲದಲ್ಲಿ ಆಗಿದ್ದವ್ರೇ ಇರೋದು, ಏಳು ಜನ ನಮ್ ಕಾಲದಲ್ಲಿ ಮಾಡಿದವ್ರು ಇದ್ದಾರೆ. ಏನ್ ಪ್ರಾಮಾಣಿಕರಾಗೇ ಬರ್ತಾರೆ.
ಇಲ್ಲ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ
ಶಿಫಾರಸ್ ಪತ್ರ ತಗೊಂಡು ನಾವು ಪ್ರಾಮಾಣಿಕರು, ಬಹಳ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕರು ಅಂತಲೇ ಅನ್ಕೊಂಡ್ ಬರ್ತಾರೆ. ಆಮೇಲೆ ಹಿಂಗಾಗ್ಬಿಡ್ತಾರೆ. ಏನ್ ಮಾಡಕ್ಕಾಗದು?
ಇದು ಬಹಳ
ಹ?
ಮಾಡ್ಬೋದು. ನಮ್ಮ ನಮ್ಮ ಅದೇ ಐಡಿಯಾ ಇರೋದು ಎಲ್ಲ ಕಡೆ.
ಸಿ ಮುಂದಿನ ದಿನಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ಇದೊಂದು ಶಿಫಾರಸಿದೆ, ಸರ್ಚ್ ಮಾಡಿ ಸರ್ಚ್ ಕಮಿಟಿ ಮಾಡಬೇಕು ಅಂತ.
ಏಳ್ನೂರ ಐವತ್ತು I T ಎಲ್ಲ ರೆಡಿ ಇದೆ.
ಸರ್ಚ್ ಕಮಿಟಿ ಮಾಡಬೇಕು, ಅದನ್ನು ಪ್ರಯೋಗ ಮಾಡಿ ನೋಡೋಣ. ಸರ್ಚ್ ಕಮಿಟಿ ಮಾಡಿ ಮೆಂಬರ್ಗಳನ್ನ ಒಂದು ಕಡಿಮೆ ಮಾಡಬೇಕು ಅನ್ನೋದು, ಎರಡನೇದು ಸರ್ಚ್ ಕಮಿಟಿ ಮಾಡಿ ಮೆಂಬರ್ಗಳನ್ನ ಮಾಡಬೇಕು ಅನ್ನೋದು.
ಕೋವಿಡ್ ಅಲ್ಲಿ
ಸಾಧ್ಯವಾದ ಮಟ್ಟಿಗೆ ಆನೆಸ್ಟ್ ಪೀಪಲ್ಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಅಲ್ವಾ? ಈಗ ಎಲ್ಲ ಈಗ ನಾವು ಆತ್ಮವಂಚನೆ ಮಾಡ್ಕೊಳ್ಳೋದು ಬೇಡ. ನಾವೆಲ್ಲ ಪ್ರಾಮಾಣಿಕರು ಅಂತಲೇ ಅನ್ಕೊಳ್ಳೋದು. ಎಷ್ಟು ಜನ ಅಪ್ರಾಮಾಣಿಕರಿದ್ದಾರೆ ಅಂತ ನಮ್ಗೆ ಗೊತ್ತಾ?
ಬಟ್ ಆಪರೇಟ್ ಮಾಡ್ತಾ
ಗೊತ್ತಿರೋದಿಲ್ಲ. ಸೊ ಏನೇ ಆಗ್ಲಿ, ನಾನು ಯಾವುದನ್ನು ಕೂಡ ವಹಿಸ್ಕೊಳಕ್ ನೀವು ಹೇಳದಂತ ಎಲ್ಲನೂ ಕೂಡ ಅಭಿಪ್ರಾಯಗಳನ್ನೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ.
ಇದ್ದಾರೆ.
ಬೇಕಾದ್ರೆ ಇನ್ನೂ ಒಂದು ಮೀಟಿಂಗ್ ಮಾಡ್ತೀನಿ, ಇನ್ನೂ ಒಂದು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡಿ ವಿರೋಧ ಪಕ್ಷದವರ ಸಲಹೆಗಳನ್ನು ಕೂಡ ತಗೊಳ್ಲಿಕ್ಕೆ ಬಯಸ್ ತಗೊಳ್ತೀನಿ. ಸರಿ ಮಾಡೋಣ ಒಟ್ಟಿಗೆ, ಕೆ ಪಿ ಎಸ್ ಸಿನ ಸರಿ ಮಾಡೋಣ. ಮರುಪರೀಕ್ಷೆ ಮಾಡ್ಲಿಕ್ಕೆ ನಾನೇನು ಹಿಂದೇಟು ಹೊಡೆಯಲ್ಲ. ಅಥವಾ ಮರುಪರೀಕ್ಷೆ ತೀರ್ಮಾನ ಮಾಡೋರು ಮರುಪರೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಮಾಡೋರು ಕೆ ಪಿ ಎಸ್ ಸಿ ಅವರೇ, ನಾನು ಆದೇಶ ಕೊಡಕ್ಕಾಗಲ್ಲ. ಈಗ ನಮ್ಮ ಯಾರು ಸೌದಿಯವರು ಹೇಳಿದ್ರು, ಏನ್ ಕಾನೂನು ಅದು ಏನು ದೇವಲೋಕದಿಂದ ಬಂದಿದಾರ ಅದು ಎಂತದು ಕೆ ಪಿ ಎಸ್ ಸಿ ಮಾಡ್ಬೋದು ಅಂತ. ಬಟ್ ನೋಡಿ, ನೀವು ಒಬ್ಬ ಮೆಂಬರ್ ತೆಗೆದಾಕ್ಬೇಕಾದ್ರೆ ನೀವು ಗೊತ್ತಿರ್ಬೇಕಲ್ವಾ, ಒಬ್ಬ ಮೆಂಬರ್ ತೆಗೆದಾಕ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಒಪ್ಕೋಬೇಕು, ರಾಷ್ಟ್ರಪತಿಗಳು ತೆಗಿಬೇಕು. ಸುಪ್ರೀಂ ಕೋರ್ಟು ಒಪ್ಪಿಗೆ ಒಡನೆ ರಾಷ್ಟ್ರಪತಿಗಳು ತೆಗಿಬೇಕು. ಗವರ್ನರ್ಗೂ ಅಧಿಕಾರ ಇಲ್ಲ ತೆಗಿಯಕ್ಕೆ. ಅವ್ರನ್ನ ಅಪಾಯಿಂಟ್ ಮಾಡಕ್ ಅಧಿಕಾರ ಇದೆ, ತೆಗಿಯಕ್ಕೆ ಅಧಿಕಾರ ಇಲ್ಲ.
Independent body.
ಗೊತ್ತಾಯ್ತಾ? ಅದರಿಂದ ನೀವು ಹೇಳದೆಲ್ಲ ಅಭಿಪ್ರಾಯಗಳನ್ನ, ಸಲಹೆಗಳನ್ನ, ಸೂಚನೆಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನು ಸರಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ಈಗ ಈಗ ಕೋರ್ಟ್ನಲ್ಲಿ ಮ್ಯಾಟರ್ ಇರೋದ್ರಿಂದ, ಎರಡೂ ಪ್ರಕರಣಗಳ ಪಾಯಿಂಟ್ ಇರೋದ್ರಿಂದ ನಾನೇ ಮರುಪರೀಕ್ಷೆ ಮಾಡಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಯೋ ಈ ಕಡೆ ಕೇಳಪ್ಪ ನೀನು ಅಶೋಕ, ಆ ಕಡೆ ಏನ್ ಮಾತಾಡ್ತೀಯ ಅವ್ರಿಗೆ, ಏನ್ ನಾವ್ ಏನ್ ಮಾಡ್ಬೇಕು ಮುಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ?